Hi all, after a long time, welcome back to my YouTube channel Aroma and More featuring Soumya. So ನಮ್ಮ ಉಡುಪಿ ಮಂಗಳೂರು ಅವ್ರಿಗೆ ಇದೇನಂತ ಗೊತ್ತಿರುತ್ತೆ ಅಥವಾ ವಿಸಿಟ್ ಮಾಡಿರೋ, ಟೇಸ್ಟ್ ಮಾಡಿರೋರ್ಗೂ ಗೊತ್ತಿರ್ಬೋದು. ಇದು ಅರಿಶಿನ ಎಲೆ ಹಿಟ್ಟು. ಸೊ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ಇದೆಲ್ಲ ಅರಿಶಿನ ಎಲೆ ನಾವು ದೀಪಾವಳಿ ಆದ ನಂತರ ನಾವು ಮಾಡ್ತೀವಿ. ಕೆಲವೊಂದು ಸೈಡ್ನಲ್ಲಿ I think Nagara Panchami ಟೈಮಲ್ಲಿ ಮಾಡ್ತಾರೆ. ಇದಕ್ಕೆ ನೀವು ವೈಟ್ ರೈಸ್ ಕೂಡ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತಿದ್ದೀನಿ. ಇದೆಲ್ಲ ಮಾಡೋವಾಗ ನನಗೆ ಮೆಮೊರೀಸ್ ಬರ್ತಾ ಇತ್ತು. ಸೊ ಚಿಕ್ಕದಿರುವಾಗ ಅಥವಾ ಮನೆಯಲ್ಲಿ ಅಮ್ಮ ಮಾಡ್ತಾಯಿದ್ರು, ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ತಿಂತಿದ್ವಿ. ಇದು ನಾನಿವಾಗ ಬ್ಯಾಂಗ್ಳೂರಿಗೆ ನಮ್ಮಮ್ಮ ಸ್ವಲ್ಪ ಎಲೆ ಕೊಟ್ಟು ಕಳಿಸಿದ್ರು. ಅದಕ್ಕೆ ಬಾಯ್ಲ್ಡ್ ರೈಸು ನಾನಿವಾಗ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿರೋದು. ಬಟ್ ಇದನ್ನು ನಾನು ಟ್ವೆ ಮೋರ್ ದೆನ್ ಟ್ವೆಲ್ ಅವರ್ಸ್ ಅಕ್ಕಿ ನೆನೆಸಿಟ್ಟಿದ್ದೀನಿ. ಆವಾಗಲೂ ಇಲ್ಲಾಂದರೆ ಮಿಕ್ಸಿ ಹಾಳಾಗಿ ಹೋಗ್ಬಿಡುತ್ತೆ. ಆಮೇಲೆ ಬ್ರೌನ್ ರೈಸನ್ನ ಕಡಿದ್ಬಿಟ್ಟು ಈ ಥರ ಉಪ್ಪು ಹಾಕಿ ಕಡ್ದಿರೋದು, ಏನೂ ಹಾಕಿಲ್ಲ ಬ್ರೌನ್ ರೈಸ್ಗೆ. ವೈಟ್ ರೈಸ್ ಮಾಡೋದು ನಿಮಗೆ ಯೂಟ್ಯೂಬ್ನಲ್ಲೂ ಸಿಗುತ್ತೆ ತುಂಬ ಇದು ವೀಡಿಯೋಸ್. ಈ ಥರ ಚೆನ್ನಾಗಿ ನೀಟಾಗಿ ನಾನು ಸ್ವಲ್ಪ ತೆಳುವಾಗಿ ಹಚ್ಚಿದ್ದೀನಿ, ದಪ್ಪ ಆದರೆ ಚೆನ್ನಾಗಾಗಲ್ಲ. ಆಮೇಲೆ ನೀರು ಬೆಲ್ಲ ಯೂಸ್ ಮಾಡಿದರೆ ಒಳ್ಳೆಯದು. ನಾನು ಈ ಈ ಬೆಲ್ಲ ಯೂಸ್ ಮಾಡಿದ್ದೀನಿ. ಆಮೇಲೆ ಬೆಲ್ಲ ಟೇಸ್ಟಿ ಆಗಿರಬೇಕು, ಇಲ್ಲಾಂದರೆ ಹಿಟ್ಟು ಚೆನ್ನಾಗಿ ಬರಲ್ಲ. ಇದು ಒನ್ ಇಯರ್ ಆಗ್ತಾ ಬಂತು ಅನಿಸುತ್ತೆ, ಚೆನ್ನಾಗಿದೆ ಟೇಸ್ಟ್ ಇನ್ನೂ ಬೆಲ್ಲದ್ದು. ನನಗೆ ಎಲ್ಲ ಕೆಲಸ ಮಾಡ್ತೀನಿ, ಟಫೆಸ್ಟ್ ಟಾಸ್ಕ್ ಅಂದರೆ ಈ ತೆಂಗಿನಕಾಯಿ ತುರಿಯೋದು, ಬಟ್ ನೋ ಆಪ್ಷನ್. ಸೊ ಇದು ಎರಡು ಎಲೆ ಹಾಕಿಬಿಟ್ಟು ಮಾಡಿರೋದು. ಎಲೆ ಚಿಕ್ಕದಾಗಿದ್ದರೆ ಈ ಥರ ಜಾಯಿಂಟ್ ಮಾಡಿಬಿಟ್ಟು ಮಾಡ್ತಾರೆ. ಅದನ್ನು ನಾನು ಒಂದು ಎಲೆ ಮಾಡಿದ್ದೀನಿ ಅದಕ್ಕೆ ತೋರ್ಸಕ್ಕಂತ ವೀಡಿಯೋದಲ್ಲಿ. ನನಗಿದು ಲವಕುಶ ಎಲೆ ಹೆಸರಿಡ್ಬೇಕನ್ನಿಸ್ತು, because ಒಂದೇ ಥರ ಇದೆಯಲ್ವ, ಅದಕ್ಕೆ ಟ್ವಿನ್ಸ್ ಥರ. ಎಲ್ಲನೂ ಅಕ್ಕಿ ಇದು ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿ ಹಚ್ಚಿಟ್ಟು, ಇದು ಹಚ್ಚೋವಾಗ ಒಂದು ಹತ್ತು ನಿಮಿಷ ಸ್ವಲ್ಪ ನೀರು ಹಾಕಿಬಿಟ್ಟು ಕಾಯಕ್ಕಿಟ್ಟಿದ್ದೆ ನೀರನ್ನ. ಆಮೇಲೆ ಈ ಥರ ಮಧ್ಯದಲ್ಲಿ ಇದು ಇಡಬೇಕಂತಿಲ್ಲ ನೀವು. ಕೆಲವರು ನಮ್ಮ ದೊಡ್ಡಮ್ಮ ಅಮ್ಮ ಎಲ್ಲ ಹೆಂಗೆ ಮಾಡ್ತಿದ್ರು ಅಂದರೆ ಡೈರೆಕ್ಟ್ ಎಲೆನ ಈ ಥರ ಕೂಡಿಸ್ಕೊಂಡು ಬರ್ತಾಯಿದ್ರು ಜಾಯಿಂಟ್ ಮಾಡಿಕೊಂಡು. ಈ ಥರ ತೆಂಗಿನಕಾಯಿ ಇಟ್ಟು ಇಟ್ಟರೆ, ನಾವು ಗೆರಟೆ ಅಂತೀವಲ್ಲ, ಅದನ್ನಿಟ್ಟು ಇಟ್ಟರೆ ನಿಮಗೆ ಈಸಿನಲ್ಲಿ ಇದನ್ನು ಜಾಯಿಂಟ್ ಇದು ಜೋಡಿಸ್ಕೊತಾ ಬರ್ಬೋದು, ಈಸಿ ಆಗುತ್ತೆ. ನೋಡಿ ಈ ಥರ. ಆಮೇಲೆ ಟೈಮರ್ ಸೆಟ್ ಮಾಡಿ ಇಟ್ಬಿಟ್ಟಿದ್ದೆ ನಾನು ಟ್ವೆಂಟಿ ಮಿನಿಟ್ಸ್ಗೆ. ನೀರು ಕುದಿಬೇಕು ಫೈವ್ ಮಿನಿಟ್ಸ್ ಮೊದಲು. ಆಮೇಲೆ ಇದೆಲ್ಲ ಹಚ್ಚಿಬಿಟ್ಟು ಇಟ್ಟು ಟ್ವೆಂಟಿ ಮಿನಿಟ್ಸ್ ಟೈಮರ್ ಇಟ್ಟು ಮಾಡಿದ್ದೀನಿ ನೋಡಿ. ಈ ಥರ ರೌಂಡಾಗಿ ಇಡಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಉಳಿದಿರೋ ಹಿಟ್ಟನ್ನು ನಾನು ಏನು ಮಾಡಿದ್ದೀನಿ ಅಂದರೆ, ಇದು ನಾವು ಪುಂಡಿ ಅಂತೀವಿ, ಅದನ್ನು ಈಗ ಪಲ್ಯ ಹಾಕಿ ತಿನ್ಬೋದು. ಅದರೊಳಗಡೆ ಫಿಲ್ಲಿಂಗ್ ಮಾಡ್ಬೋದು, ತೆಂಗಿನಕಾಯಿ ಒಟ್ಟಿಗೆ ಮಿಕ್ಸ್ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಲೋ ಮೀಡಿಯಮ್ ಲೋ ಫ್ಲೇಮ್ ಇಟ್ಟಿದ್ದೀನಿ ನಾನು, ಫುಲ್ಲು ಇಟ್ಟಿಲ್ಲ, ಲೋನು ಇಟ್ಟಿಲ್ಲ, ಮೀಡಿಯಮ್ ಇಟ್ಟಿದ್ದೀನಿ. ಪುಂಡಿ ಅಂತ ಹೇಳಿದ್ನಲ್ಲ, ಈ ಥರ ಉಂಡೆ ಉಳಿದಿರೋ ಹಿಟ್ಟನ್ನು ಉಂಡೆ ಮಾಡಿಬಿಟ್ಟು ಇಲ್ಲಿ ಇಟ್ಟುಬಿಟ್ಟು ಇದು. ಆಮೇಲೆ ನಂದು ಏನೋ ಒಂದು ಗ್ರೇವಿ ಇತ್ತು, ಪನ್ನೀರ್ ಗ್ರೇವಿ, ಅದ್ರ ಜೊತೆ ಸಪ್ರೇಟಾಗಿ ತಿಂದಿದ್ದೀನಿ.
ಸ್ವಲ್ಪ ಇದು ತೆಂಗಿನಕಾಯಿ ಶಾರ್ಟೇಜ್ ಆದರೆ ಈ ಥರ ಮಾಡ್ಬೋದು ನೀವು. ಅದಕ್ಕೂ ತೆಂಗಿನಕಾಯಿ ಮಿಕ್ಸ್ ಮಾಡಿ ಮಾಡಿ ಅದನ್ನು ಚೆನ್ನಾಗಾಗುತ್ತೆ. ಯಾವ ಥರ ಬೇಕಾದರೂ ನಿಮ್ಗೆ ಹೆಂಗಾಗುತ್ತೆ ಹಂಗೆ. ನೋಡಿ, ಎಲೆ ಕಲರ್ ಚೇಂಜ್ ಆಗಿದೆ. ಟೇಸ್ಟ್ ಮಾತ್ರ awesome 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 awesome. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಬಂದಿದೆ ಅಂತ. ಈ ಥರ ನೋಡಿ, ಅದು ಬ್ರೇಕ್ ಆಗಿದೆ ಮಿಡ್ಲೆಲ್ಲ, ದೊಡ್ಡ ಹಾಗೆ ಬೆಂದುಬಿಟ್ಟು ಕರೆಕ್ಟಾಗಿ ಬ್ರೇಕ್ ಆಗಿದೆ. ಶೇಪ್ ಹೆಂಗಿದೆ ಅಲ್ಲ ಎಲೆದು ಹಂಗೆ. ಇಲ್ಲಿ ಸ್ಟ್ರಕ್ಚರು ನೋಡ್ಬೋದು ನೀವು ಹೆಂಗೆ ಬಂದಿದೆ ಅಂತ. ಬಿಸಿ ಬಿಸಿ ಬಿಸಿ. ಇದಕ್ಕೆ ನೀವು ಬೇಕಂದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ತಿಳಿಸಿ. ವೀಡಿಯೋಸ್ ಹಾಕಬೇಕಂತ ಅನ್ಕೋತಿರ್ತೀನಿ, ನೋಡೋಣ ಹಾಕ್ತೀನಿ. Thanks for watching. Take care. Bye bye. Love you all.